ಮೈಕ್ರೋ ಫೈನಾನ್ಸ್ ಅಂದರೆ ಏನು? ಮೈಕ್ರೋ ಫೈನಾನ್ಸ್ ಅಂದರೆ ಏನು ಅಂದರೆ ಕೆಲವು ಹೆಸರುಗಳಿದೆ, ಒಂದೆರಡು ಹೆಸರು ಹೇಳ್ತೀನಿ. ಗ್ರಾಮಶಕ್ತಿ ಅಂತ ಹೇಳಿ ಒಂದು, RBL federal ಅಂತ ಕೆಲವು ಇಂಥ ಬೇಕಾದಷ್ಟಿದೆ ಈ ಥರದ್ದು. ಇದರ ಏನೋ ಕೊಡೆಗಳ, ನಾಯಿ ಕೊಡೆಗಳ ಥರ. ಹಾಂ, ಆ ಥರ ಯಾವಾಗ ಈ ಸರ್ಕಾರ ಕಳೆದ 2 ವರ್ಷದಿಂದ ಲೋನ್ಗಳನ್ನು ಕೊಡಲಿಲ್ಲ, ತಮಿಳುನಾಡಿಂದ ಕೇರಳದಿಂದ ಭಾಳಷ್ಟು ಕಂಪನಿಗಳು ಈ ನಾಯಿ ಕೊಡೆಗಳ ರೀತಿ ಎಲ್ಲ ಜಿಲ್ಲೆಯಲ್ಲೂ ದೊಡ್ಡ ಮಾಫಿಯಾ ಥರ ಬಂದ್ಬಿಟ್ಟಿದೆ. ಈಗ ಹೇಳಿದ್ನಲ್ಲ, ಗ್ರಾಮಶಕ್ತಿ ಅಂತ ಹೆಸರಲ್ಲಿ, RBL federal ಅನ್ನೋ ಹೆಸರಲ್ಲಿ ಅವ್ರೇನು ಮಾಡ್ತಾರೆ, ಒಂದು ಗುಂಪುಗಳನ್ನು ಮಾಡ್ತಾರೆ. ಹಿಂದೆ ನಾವು ಸ್ವಸಹಾಯ ಸಂಘ ಮಾಡಿದ್ರಲ್ಲ, ಆ ಥರ ಒಂದು ಗುಂಪು ಮಾಡ್ತಾರೆ. ಅದರಲ್ಲಿ 10 ಜನರ ಒಂದೊಂದು ಗುಂಪು, ಒಂದೊಂದು ಹಳ್ಳಿಗೆ ಹೋಗ್ತಾರೆ, 10 ಜನರ ಒಂದೊಂದು ಗುಂಪನ್ನು ಮಾಡ್ತಾರೆ. ಈ 10 ಜನರ ಗುಂಪು ಯಾರಿಗೆ ಬ್ಯಾಂಕ್ಗಳಲ್ಲಿ ಸಾಲ ತಗೊಳಕ್ಕೆ ಸಿಕ್ಕಿರಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡ್ತಾರೆ. 10 ಜನರನ್ನ ಗುಂಪು ಮಾಡಿ ಅವ್ರಿಗೆ 50-50 ಸಾವಿರ ರೂಪಾಯಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ 50-50 ಸಾವಿರ ರೂಪಾಯಿ ಕೊಡ್ತಾರೆ. ಅವ್ರ ಶ್ಯೂರಿಟಿ ಯಾರು ಅಂದರೆ ಈ 9 ಜನ, 10 ಜನ ಮೆಂಬರ್ಸು. ಶ್ಯೂರಿಟಿ ಯಾರು ಅಂದರೆ ಈ 9 ಜನ. ಪ್ರತಿಯೊಬ್ಬರಿಗೂ ಈ 9 ಜನ ಶ್ಯೂರಿಟಿ. ಅಂದರೆ ಅವರು ಇವ್ರಿಗೆ, ಇವ್ರು ಇವ್ರಿಗೆ 9 ಜನ ಶ್ಯೂರಿಟಿ. ಅವ್ರ ಕೈಗೆ ಎಷ್ಟು ಕೊಡ್ತಾರೆ? 46,000 ರೂಪಾಯಿ ಕೊಡ್ತಾರೆ ಕೈಗೆ. ಲೋನ್ ಎಷ್ಟು? 50,000 ರೂಪಾಯಿ ಲೋನು. ಅವ್ರ ಕೈ ಕೊಡೋದೆಷ್ಟು? 46,000 ರೂಪಾಯಿ ಕೊಡ್ತಾರೆ. ಹಾಂ, ಅದನ್ನು ಸರ್ವಿಸ್ ಚಾರ್ಜ್ ಅಂತ ಇಟ್ಕೊಳ್ಳಿ, ಸೇವೆ ಅಂತ ಅದನ್ನು ಇಟ್ಕೊಂಡಿದ್ದಾರೆ. ಆಮೇಲೆ ಅವ್ರಿಗೆ ಇದನ್ನ 2 ವರ್ಷ ಅವ್ರು ಕಟ್ಟಬೇಕು, 2 ಇಯರ್ಸ್. ನನಗಿರುವಂಥ ಮಾಹಿತಿ ಪ್ರಕಾರ 2,700ರಿಂದ 2,800, ಅಂದರೆ ಡಿಫರೆಂಟ್ ಆಗ್ತದೆ ಫೈನಾನ್ಸ್ ಕಂಪನಿಗಳಲ್ಲಿ ಡಿಫರೆನ್ಸ್ ಇದೆ. 2,700ರಿಂದ 2,800 ಪ್ರತಿ ತಿಂಗಳು ಕಟ್ಟಬೇಕು, ಪ್ರತಿ ತಿಂಗಳು ಕಟ್ಟಬೇಕು. ಹಂಗೆ ಕಟ್ಟಿದ್ರೆ ಎಷ್ಟಾಗುತ್ತೆ? 67,000 ಆಗುತ್ತೆ. 2 ವರ್ಷದಲ್ಲಿ 67,000 ಆಗುತ್ತೆ. 50,000 ಅವ್ರ ಹತ್ರ ಪರ್ಮನೆಂಟ್ ಆಗಿರಲ್ಲ. ತಲೆಯಲ್ಲಿ ನೀವು ಸ್ವಲ್ಪ ನಾವು ಯೋಚನೆ ಮಾಡಬೇಕು. 50,000 ಪ್ರತಿ ತಿಂಗಳು ಅವ್ರು ಕಟ್ಬಿಟ್ಟಿರ್ತಾರೆ. ಒಂದು ವರ್ಷದಲ್ಲಿ ಆಲ್ಮೋಸ್ಟ್ ಆಲ್ 70% ಕಟ್ಬಿಟ್ಟಿರ್ತಾರೆ ಅವರು. ಪ್ರತಿ ತಿಂಗಳು ಕಟ್ಟೋದ್ರಿಂದ ಲೋನ್ ಅಮೌಂಟ್ ಕಡಿಮೆ ಆಗೋಗಿರ್ತೈತೆ ಅಲ್ಲಿ. ಆದರೂ ಕೂಡ 67,000 ಕಟ್ಟಬೇಕು ಅವರು.
ಇನ್ನೊಂದು ಸ್ಪೆಷಾಲಿಟಿ ಏನು ಅಂದರೆ, ಇದರಲ್ಲಿ ಸ್ಪೆಷಾಲಿಟಿ, ನೀವು ಯಾರಾದರೂ ಒಬ್ಬರು ಕಟ್ಟಿಲ್ಲ ಅಂದರೆ, 10 ಜನದಲ್ಲಿ ಒಬ್ಬರು ಕಟ್ಟಿಲ್ಲ ಅಂದರೆ ಈ 9 ಜನ ಆ ಕಟ್ಟಿದ್ದೊಂದು ಶೇರನ್ನು ಇವ್ರು ಕಟ್ಟಬೇಕು. ಈ 9 ಜನ ಕಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, 8 ಜನ ಕಟ್ಬಿಟ್ರು, ಇನ್ನಿಬ್ಬರು ಕಟ್ಟಿಲ್ಲ ಆ ತಿಂಗಳು. ಈ 8 ಜನ ಇವ್ರದ್ದು ಶೇರ್ನು ಅವ್ರು ಕಟ್ಟಬೇಕು. ಆ ರೀತಿ ಕಂಡೀಷನ್ ಹಾಕೊಂಡಿದ್ದಾರೆ ಅವರ ಇದರಲ್ಲಿ. ಮತ್ತೆ ಅವನು 2 ತಿಂಗಳಲ್ಲಿ ಕಟ್ಟಿಲ್ಲ ಅಂದ್ರೆ, ಕಂಟಿನ್ಯೂಸ್ ಕಟ್ಟಿಲ್ಲ ಅಂದ್ರೆ ಅವ್ರಿಗೆ ಏಜೆಂಟ್ ಇರ್ತಾರೆ. ಹೋಬಳಿಗೊಬ್ಬರನ್ನ ಏಜೆಂಟ್ ಮಾಡಿದ್ದಾರೆ. ಅದು ತಮಿಳ್ನಾಡು ಇರ್ಬೋದು, ಕೇರಳ, ಬೇರೆ ಬೇರೆ ರಾಜ್ಯದಿಂದ ಬಂದಿರೋರು. ಅವ್ರೇನ್ ಮಾಡ್ತಾರೆ, ಯಾರು ಕಟ್ಟಿಲ್ಲ ಉಳಿದಂತ 9 ಜನನ ಕರ್ಕೊಂಡು ಅವ್ರ ಮನೆ ಹತ್ರ ಹೋಗ್ತಾರೆ. ಅವ್ರದೇ ಗ್ರೂಪಲ್ಲಿ ಇರ್ತಾರಲ್ಲ, ಆ 9 ಜನ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡ್ತಾರೆ. ಅದಾದ್ಮೇಲೆ ಅದಕ್ಕೂ ಬಗ್ಗಿಲ್ಲ ಅಂದ್ರೆ ಇದನ್ನ 3 ತಿಂಗಳಾದ್ಮೇಲೆ ಅದನ್ನ ರೌಡಿಗಳಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ. ಅವ್ರು ಯಾವಾಗ ಇವ್ರ ಮನೆ ಹತ್ರ ಹೋಗ್ತಾರೋ ಆವಾಗ ಊರು ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಸುಮಾರು ಒಂದು 30-40 ಹಳ್ಳಿನೇ ಖಾಲಿ ಆಗೋಗ್ಬಿಟ್ಟವೆ ಅಂತ ಸುದ್ದಿ ನಮ್ಗಿರೋದು ಇಡೀ ರಾಜ್ಯದಲ್ಲಿ. ಹಳ್ಳಿ ಹಳ್ಳಿನೇ ಓಡೋಗ್ಬಿಟ್ಟು, ಯಾಕಂದ್ರೆ ಹಳ್ಳಿ ಹಳ್ಳಿಯವರೇ ತಗೊಂಬಿಟ್ಟವ್ರೆ. 10 ಜನ ಒಂದು ಟ್ರೂಪ್ ಅಂದ್ರೆ ಒಂದು ಹಳ್ಳಿಯಲ್ಲಿ 30 ಟ್ರೂಪ್ ಮಾಡಿರ್ತಾರೆ, 30 ಯೂನಿಟ್ ಮಾಡಿಬಿಟ್ಟಿರ್ತಾರೆ, ಓಡೋಗ್ಬಿಟ್ಟಿದ್ದಾರೆ. ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.